Tungabhadra ಜಲಾಶಯದ ಹತ್ತೊಂಬತ್ತನೇ Crestgate ದುರಸ್ತಿಗೆ ಸರ್ಕಾರ ಕ್ರಮ ಕೈಗೊಂಡಿದೆ. ಹೊಸಪೇಟೆಯ ನಾರಾಯಣ ಎಂಜಿನಿಯರ್ಸ್ನಲ್ಲಿ ಸಿದ್ಧಗೊಳ್ಳುತ್ತಿದೆ ಉಕ್ಕಿನ ಗೇಟ್. ಈಗಾಗಲೇ ಉಕ್ಕಿನ ಗೇಟ್ನ ನಿರ್ಮಾಣ ಕಾರ್ಯ ಭರದಿಂದ ಸಾಗಿದೆ. ಅವಘಡದ ನಂತರ ಕಳೆದ ಹತ್ತು ವರ್ಷಗಳ ಸರಾಸರಿಗಿಂತ ಈಗಿನ ನೀರಿನ ಹೊರಹರಿವು ಮೂವತ್ತೇಳು ಸಾವಿರದ ಆರುನೂರ ತೊಂಬತ್ಮೂರು ಕ್ಯೂಸೆಕ್ಸ್ ಹೆಚ್ಚಳವಾಗಿದೆ. ಇಪ್ಪತ್ತು ಅಡಿ ಅಗಲ ಹಾಗೂ ಅರವತ್ತು ಅಡಿ ಎತ್ತರದ ಬೃಹತ್ ಉಕ್ಕಿನ ಒಂದೊಂದು ಗೇಟು ಬರೋಬ್ಬರಿ ನಲವತ್ತೆಂಟು ಟನ್ಗಳಷ್ಟು ಭಾರ ಇರುತ್ತೆ. ಅಲ್ಲದೆ ಅಗಾಧ ಪ್ರಮಾಣದಲ್ಲಿ ಡ್ಯಾಂನಿಂದ ಹೊರಹೋಗುವ ನೀರನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಹೊಂದಿರುತ್ತದೆ. ಅಣೆಕಟ್ಟು ಪುನರ್ವಸತಿ ಮತ್ತು ಸುಧಾರಣೆ ಯೋಜನೆಯಡಿ ಇನ್ನೂ ಮೂವತ್ತು ವರ್ಷಗಳ ಕಾಲ ಅಣೆಕಟ್ಟು ಬಾಳಿಕೆ ಬರುವಂತೆ ಡ್ಯಾಂನಲ್ಲಿ ಹಲವು ವೈಜ್ಞಾನಿಕ ಎಂಜಿನಿಯರಿಂಗ್ ಕಾರ್ಯ ಎರಡು ವರ್ಷದಿಂದ ನಿರಂತರವಾಗಿ ನಡೆಯುತ್ತಿದೆ.